ದಿಗಂತ್ ನಾಪತ್ತೆ ಪ್ರಕರಣದಲ್ಲಿ ಜಿಲ್ಲೆಯ ವಾತಾವರಣವನ್ನು ಕೆಡಿಸಲು ಯತ್ನಿಸಿದ ಹಿಂದೂ ಸಂಘಟನೆಗಳ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಇನ್ನು ಧಾರ್ಮಿಕ ಕಾರ್ಯಕ್ರಮದಲ್ಲೂ ಜಿಲ್ಲೆಯಲ್ಲಿ ಅಶಾಂತಿಯ ವಾತಾವರಣ ಸೃಷ್ಟಿಸಲು ಯತ್ನಿಸಿದ ಚಕ್ರವರ್ತಿ ಸೂಲಿಬೆಲೆ ವಿರುದ್ಧ ಬಂಟ್ವಾಳ ಹಾಗೂ ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ ಎಸ್ಡಿಪಿಐ ಮಂಗಳೂರು ವಿಧಾನಸಭಾ ಕ್ಷೇತ್ರದ ವತಿಯಿಂದ ದೂರು ದಾಖಲಿಸುತ್ತಿದ್ದು, ರಾಜ್ಯ ಸರ್ಕಾರವು ಕಠಿಣ ಕಾಯ್ದೆಗಳಡಿ ತಪ್ಪಿತಸ್ಥರ ವಿರುದ್ಧ ಪ್ರಕರಣ ದಾಖಲಿಸಬೇಕು ಎಂದು ಎಸ್ಡಿಪಿಐ ಪರಂಗಿಪೇಟೆ ಬ್ಲಾಕ್ ಕಾರ್ಯದರ್ಶಿ ಪುದು ಗ್ರಾಮ ಪಂಚಾಯತ್ ಸದಸ್ಯ ಮೊಹಮ್ಮದ್ ಶಾಫಿ ಹೇಳಿದರು. ಅಮ್ಮೆಮ್ಮಾರ್ ದಿಗಂತ್ ನಾಪತ್ತೆ ಪ್ರಕರಣದಲ್ಲಿ ಸಂಘ ಪರಿವಾರ ಹಾಗೂ ಬಿಜೆಪಿ ಮುಖಂಡರು ಶಾಸಕರ ವಿರುದ್ಧ ರಾಜ್ಯ ಸರ್ಕಾರ ಹಾಗೂ ಕೊರಗಜ್ಜನ ಕಡೆ ನಮ್ಮ ನಡೆ ಪ್ರಕರಣದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಪ್ರಚೋದನಾತ್ಮಕ ಹೇಳಿಕೆ ನೀಡಿರುವುದರ ವಿರುದ್ಧ ದೂರು ದಾಖಲಿಸುವಂತೆ ಒತ್ತಾಯಿಸಿ ಸುದ್ದಿಗೋಷ್ಠಿಯನ್ನು ಅವರು ನಡೆಸಿದರು.
ಮಾಧ್ಯಮ ಮಿತ್ರರಿಗೆ ಮತ್ತು ನಾವು ತೀಕ್ಷ್ಣವಾಗಿ ಖಂಡಿಸ್ತೇವೆ. ಇದು ಮಹಿಳೆಯರಿಗೆ ಮಾಡಿದ ಒಂದು ಅಪಮಾನ ಸಹ ಎಂಬುದು ಮರೆಯುವಂತಿಲ್ಲ. ಆದರೆ ನಂತರ ಅಲ್ಲಿ ಅವರೊಂದು ಬೇಡಿಕೆ ಇಡುತ್ತಾರೆ, ಇಪ್ಪತ್ತ ನಲವತ್ತೆಂಟು ಗಂಟೆಯ ಒಳಗೆ ನೀವು ನಮಗೆ ಹಿಡಿದು ಕೊಡದೇ ಇದ್ದರೆ, ದಿಗಂತನನ್ನು ಪತ್ತೆ ಹಚ್ಚದೇ ಇದ್ದಲ್ಲಿ ನಾವು ಎರಡು ದಿನದ ಬೃಹತ್ ಪ್ರತಿಭಟನೆಯನ್ನು ಮಾಡ್ತೇವೆ ಎಂಬ ಒಂದು ಸಂದೇಶವನ್ನು ಅಲ್ಲಿ ರವಾನಿಸ್ತಾರೆ. ಅದರಂತೆ ದಿನಾಂಕ ಒಂದು ಮೂರು ಅವರೊಂದು ರಂಜಾನ್ ಮುಂದಿನ ದಿನ, ರಂಜಾನ್ ಅಂದರೆ ಅಲ್ಲಿ ವ್ಯಾಪಾರ ಎಲ್ಲ ಇರುವಂತಹ ಆ ಸಂದರ್ಭದಲ್ಲಿ ಒಂದು ಬಂದಿಗೆ ಕರೆ ಕೊಡ್ತಾರೆ. ಸ್ಥಳೀಯ ಸ್ಥಳೀಯ ಮುಖಂಡರೊಂದಿಗೆ, ಸ್ಥಳೀಯ ಮುಸ್ಲಿಂ ವ್ಯಾಪಾರಿಗೊಂದಿಗೆ ಅವರು ಒಂದು ಅವರ ವಿರುದ್ಧ ಕೇಸನ್ನು ಸಹ ದಾಖಲಿಸ್ತೇವೆ ಎಂದು ಮಾಧ್ಯಮದ ಮುಖಾಂತರ ನಾವು ತಿಳಿಸ್ತಾ ಇದ್ದೇವೆ.
ಈಗ ಇವರು ಅಲೆ ಚಾಲಿಯನ್ನು ಈಗ ಮುಂದುವರಿಸ್ತಾ ಇದ್ದಾರೆ. ಈಗ ನಿಮ್ಗೆ ಗೊತ್ತಿರಲಿ, ಇತ್ತೀಚೆಗೆ ಒಂದು ಎರಡು ಸಾವಿರದ ಹದಿಮೂರು ನನ್ನ ಅಂದಾಜು ಪ್ರಕಾರ ಆ ವರ್ಷದಲ್ಲಿ ಒಂದು ಕೊಲೆ ಆಗ್ತದೆ. ವಿನಾಯಕ ಬಾಲಿಗೆ ಅನ್ನುವಂಥವ್ರು ಒಬ್ಬ ಆ